ಈ ಶಾಲೆ ಯಾವುದಪ್ಪ ಅಂತೇಳ್ಬಿಟ್ಟು ಕಣ್ಣರಳಿಸಿ ನೋಡುವಂತಹ ಶಾಲೆ ಆಗಿದೆ. ಇದು ಯಾವ ಶಾಲೆ, ನಮ್ಮ ಕಡೆ ಇಂಥ ಶಾಲೆಗಳು ಇಲ್ವಲ್ಲ ಅಂತೇಳ್ಬಿಟ್ಟು ತುಂಬ ಸಂತೋಷ ಆಗ್ತೈತೆ. ಯಾಕೆಂದರೆ ಸರ್ ಎಂ ವಿಶ್ವೇಶ್ವರಯ್ಯನವರು ಜನ್ಮಸ್ಥಳ ಆಗಿದೆ. ಇದು ಸುಪ್ರಸಿದ್ಧ ವಿಶ್ವ ಪ್ರಖ್ಯಾತಿಯನ್ನು ಹೊಂದಿದೆ. ಇಂತಹ ಸ್ಥಳದಲ್ಲಿ ಈ ಒಂದು ಸರ್ಕಾರಿ ಶಾಲೆಗೆ ನಮ್ಮ ಈ ಮುದ್ದೇನಹಳ್ಳಿಯ ಹಳೆ ವಿದ್ಯಾರ್ಥಿಯಾದಂತಹ ಮೋಹನ್ ಅವರವರು ಈ ಶಾಲೆಯನ್ನು ಜೈ ಫೌಂಡೇಶನ್ ಅವರಿಗೆ ಹೇಳಿ ಅವರು ಈ ಶಾಲೆಯನ್ನು ನವೀಕರಣ ಮಾಡಿಸ್ಕೊಟ್ರು. ಹೇಗೆ ಅಂತಂದರೆ, ಮುಂಚೆ ಒಂದು ಬಿಲ್ಡಿಂಗ್ ಇತ್ತು, ಆದರೆ ಅದಕ್ಕೆ ಸುಣ್ಣ ಬಣ್ಣ ಇಲ್ದಿರ ಕಳೆಗುಂದು ಹಾಗೆ ಇತ್ತು. ಆದರೆ ಇವರು ಇವರ ಒಂದು ರೆಕಮೆಂಡಿಂದ ಈ ಜೈ ಫೌಂಡೇಶನ್ ಅವರ ಮುಖ್ಯಸ್ಥರಾದಂತಹ ಡಾಕ್ಟರ್ jaikumar ಅವರು ಈ ಒಂದು ಇದಕ್ಕೆ ಬಂದು ನಮ್ಮ ಶಾಲೆಯ ಪರಿಸ್ಥಿತಿಯನ್ನು ನೋಡಿ ಅವರು ನಾವು ಇದಕ್ಕೆ ಹೊಸ ರೂಪ ಕೊಡ್ತೀವಿ ಅಂತೇಳ್ಬಿಟ್ಟು ಶಾಲೆಯ ಎಲ್ಲ ಒಂದು ಬಿಲ್ಡಿಂಗಿಗೂ ಸುಣ್ಣ ಬಣ್ಣ ಹಚ್ಚಿ, ಮತ್ತು ಕಿಟಕಿಗಳ ಗ್ಲಾಸುಗಳೆಲ್ಲ ಒಡೆದೋಗಿತ್ತು. ಕೋತಿಗಳು ತುಂಬ ಇದೆ ಇಲ್ಲಿ, ಹಾಗಾಗಿ ಗ್ಲಾಸುಗಳೆಲ್ಲ ಒಡೆದೋಗಿತ್ತು. ಆ ಗ್ಲಾ ಒಡೆದೋಗಿರುವಂತಹ ಗ್ಲಾಸುಗಳನ್ನ ಹಾಕ್ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಕರೆಂಟೂ ವೈರುಗಳೆಲ್ಲ ಕಿತ್ತು ಕರೆಂಟು ಇರಲಿಲ್ಲ, ಅವನ್ನೆಲ್ಲ ರೆಡಿ ಮಾಡಿ ಬೇಕಾದಂತಹ ಬಲ್ಬುಗಳನ್ನು ಹಾಕಿ, ಹಾಗೆ ಒಂದು ನಮ್ಮ ಕಾಂಪೌಂಡೂ ತುಂಬ ಹಳೆ ಥರ ಕಾಣಿಸ್ತಾ ಇತ್ತು, ಅದಕ್ಕೂ ಸುಣ್ಣ ಬಣ್ಣ ಹಚ್ಚಿ ಮತ್ತು ಹೊರಗಡೆ ಒಳ್ಳೆ ಬರಹಗಳನ್ನು ಬರ್ಸ್ಕೊಟ್ಟಿದ್ದಾರೆ. ಶಾಲೆಯ ಒಳಗಡೆನೂ ಅಷ್ಟೇ ಈ ಇವರೊಂದು ಕವಿಗಳದ್ದು ಮತ್ತು ಇವ್ರದ್ದೆಲ್ಲ ಬರಹಗಳನ್ನು ಬರ್ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ನಾಡಗೀತೆ, ಜನ ರಾಷ್ಟ್ರಗೀತೆ ಇವನ್ನೆಲ್ಲನೂ ಬರ್ಸ್ಕೊಟ್ಟಿದ್ದಾರೆ. ಈಗ ಮಕ್ಕಳು ತುಂಬ ಉತ್ಸುಕದಿಂದ ಶಾಲೆಗೆ, ನಮ್ಮ ಶಾಲೆ ಯಾವುದೇ ಪ್ರೈವೇಟ್ ಶಾಲೆಗಳಿಗಿಂತ ಉತ್ತಮವಾಗಿದೆ ಅಂತೇಳ್ಬಿಟ್ಟು ನಮ್ಮ ಶಾಲೆಗೆ ಖುಷಿ ಖುಷಿಯಿಂದ ಬರ್ತಾರೆ. ಅಷ್ಟೇ ಅಲ್ಲದೆ ನಮಗೂ ತುಂಬ ಖುಷಿ ಆಗ್ತೈತೆ. ಇಂತಹ ಅವರ ಒಳ್ಳೆ ಬುದ್ ಒಂದು ಕಾರ್ಯಗಳು ಇತರೆ ಶಾಲೆಗಳಿಗೂ ಪ್ರಸರಿಸಲಿ ಅಂತ ದೇವ್ರ ಹತ್ರ ಬೇಡ್ಕೊತೀವಿ. ಹಾಗೆ ಇನ್ನೂ ಚೆನ್ನಾಗಿ ಅವ್ರಿಗೆ ಶಕ್ತಿ ಕೊಡಲಿ ಅಂತ ಆ ದೇವರಲ್ಲಿ ಬೇಡ್ಕೊತೀವಿ. ತುಂಬ ಅವ್ರಿಗೆ ಕಾರ್ಯಕ್ಕೆ ತುಂಬ ಒಳ್ಳೆಯದಾಗಿದೆ. ಯಾಕೆ ಏಕೆಂದರೆ ನಮ್ಮ ಶಾಲೆ ಹಳೇ ರೀತಿಯಲ್ಲಿತ್ತು. ಈಗ ಯಾವುದೇ ಅನುದಾನ ಶಾಲೆ ಇರ್ಬೋದು, ಪ್ರೈವೇಟ್ ಶಾಲೆ ಇರ್ಬೋದು, ಅದಕ್ಕೆಲ್ಲದಕ್ಕಿಂತ ಹೆಚ್ಚಿನದಾಗಿ ಕಾಣಿಸ್ತೈತೆ. ಇವಾಗ ರಸ್ತೆಗೆ ನಮ್ಮ ಶಾಲೆ ಹತ್ರದಲ್ಲಿರೋದ್ರಿಂದ ಹೋಗಿ ಬರುವಂತಹ ಪೋಷಕರು ಇರಬಹುದು ಅಥವಾ ಬೇರೆ ಜನ ಇರಬಹುದು, ಅವರು ಈ ಶಾಲೆ ಯಾವುದಪ್ಪ ಅಂತೇಳ್ಬಿಟ್ಟು ಕಣ್ಣರಳಿಸಿ ನೋಡುವಂತಹ ಶಾಲೆ ಆಗಿದೆ. ಶಾಲೆಯ ಬೋರ್ಡು ಸಹ ನಮಗೆ ರಸ್ತೆಗೆ ಹೋಗಿ ಬರೋವರೆಗೂ ಕಾಣಿಸ್ತೈತೆ. ಅವರು ಒಂದು ಕ್ಷಣ ನಿಂತು ಇದನ್ನು ಪರಾಮರಿಸಿ ಕೇಳ್ತಾರೆ, ಇದು ಯಾವ ಶಾಲೆ, ನಮ್ಮ ಕಡೆ ಇಂಥ ಶಾಲೆಗಳು ಇಲ್ವಲ್ಲ ಅಂತೇಳ್ಬಿಟ್ಟು. ಸಾವಿರಾರು ದಿನಕ್ಕೆ ಸಾವಿರಾರು ಜನ ಈ ಮುದ್ದೇನಹಳ್ಳಿಗೆ ನೋಡಲಂತೂ ಪ್ರವಾಸಕ್ಕಾಗಿ ಬರ್ತಾರೆ. ಅವರು ಸಹ ಶಾಲೆ ಒಳಗಡೆ ಒಂದ್ಸಲ ಬಂದು ನೋಡಿ ಇದನ್ನು, ಮೇಡಮ್ ನಮ್ಮ ಕಡೆ ಈ ಥರ ಶಾಲೆ ಇಲ್ಲ, ಸರ್ಕಾರಿ ಶಾಲೆ ಅಂತ ಎಷ್ಟು ತುಂಬ ಖುಷಿ ಆಗ್ತೈತೆ ಅಂತ ಅವರು ಸಹ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಕ್ಕಳಿಗೆಲ್ಲ ತೋರಿಸ್ಕೊಂಡು ಹೋಗುವಂತೆ ಮಾಡಿದ್ದಾರೆ. ಅವ್ರಿಗೆ ಜೈ ಕುಮಾರ್ ಅವರಿಗೂ ತುಂಬ ಒಳ್ಳೆಯದಾಗಲಿ, ಇಂಥ ಶಾಲೆಗಳನ್ನ ಇನ್ನೂ ಹೆಚ್ಚು ಹೆಚ್ಚು ಬೆಳಗಿಸ್ಲಿ ಅಂತ ಆ ದೇವರಲ್ಲಿ ಬೇಡ್ಕೊಂಡು.